ಭಿನ್ನಮತ ಬಹಳ ಮುಗಿಲೆತ್ತರಕ್ಕೆ ಏರ್ತಾ ಇದೆ ಸರ್. ಉಲ್ಬಣ ಜಾಸ್ತಿ ಆಗ್ತಿದೆ, ಏನ್ ಟಾನಿಕ್ ಏನು ಅಂತ?
ಇಲ್ಲ, ಭಿನ್ನ ಮತ ಇಲ್ಲ, ಎಲ್ಲರೂ BJP ಪರ ಮತ ಇದ್ದಾರೆ, ಭಿನ್ನ ಮತ ಇಲ್ಲ. ಕೆಲವು ವಿಚಾರಗಳಲ್ಲಿ ಅಭಿಪ್ರಾಯಗಳ ಭಿನ್ನ ಇದೆ ಅಷ್ಟೇ. ಇದು ನಮ್ಮ ಪಕ್ಷದ ವರಿಷ್ಠರ ಗಮನಕ್ಕೆ ಬಂದಿದೆ. ಬಹುತೇಕವಾಗಿ ಬರುವಂಥ ತಿಂಗಳಲ್ಲಿ ಇದನ್ನು ಸೌಹಾರ್ದತೆಯಿಂದ ನಮ್ಮ ಹೈಕಮಾಂಡು ನಿಭಾಯಿಸ್ತದೆ ಅಂತ ವಿಶ್ವಾಸ ನನಗಿದೆ.
ನಿಮ್ಮ ಬಿಜೆಪಿ ಶಾಸಕರ ವಿರುದ್ಧನೇ ನಿನ್ನೆ ಬೀದರ್ನಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ದೂರು ಕೊಡ್ತಾರೆ, ಪೊಲೀಸ್ ದೂರು, ಅಲ್ಲಿವರೆಗೂ ಹೋಗಿದೆ.
ಇಲ್ಲ, ಅದು ಸ್ಥಳೀಯ ವಿಚಾರ ಇರ್ಬೋದು, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ
Yatnal ವಿರುದ್ಧ ದೂರು ಕೊಟ್ಟಿರೋದು.
ಅಲ್ಲ, ಈಗ ವಾಫ್ ವಿಚಾರದಲ್ಲಿ ಯಾರ್ದು ಭಿನ್ನ ಇಲ್ಲ. ಅದರಲ್ಲಿ ಅವರು ಇಂಡಿಪೆಂಡೆಂಟಾಗಿ ನಮ್ಮದೇ BJPಯ ಒಂದು ಅಂಗ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದೆ ಅಷ್ಟೇ. ಅದು ಬಿಟ್ಟರೆ ಏನು ಭಿನ್ನಾಭಿಪ್ರಾಯ ಏನಿಲ್ಲ. ಇಂಥ ವಿಚಾರಗಳು ಬಂದಾಗ ನಮ್ಮ ಪಕ್ಷದ ವರಿಷ್ಠರು ಭಾಳ ದಕ್ಷತೆಯಿಂದ ಇದನ್ನು ನಿಭಾಯಿಸಿದ್ದಾರೆ, ಹಿಂದೂ ಕೂಡ ಮುಂದೂ ಕೂಡ ನಿಭಾಯಿಸ್ತಾರೆ.